ನಮಸ್ಕಾರ. ಭಾರತದ ಅಬ್ಬರದ ಆಟಕ್ಕೆ ಧೂಳಿಪಟವಾಯಿತು ಪಾಕ್. ಸೂಪರ್ ಫೋರ್ನಲ್ಲಿ ಭರ್ಜರಿ ಜಯ ದಾಖಲಿಸಿತು Team india. ವಿಶ್ವ ದಾಖಲೆ ನಿರ್ಮಿಸಿದರು Shubman Gill ಮತ್ತು Abhishek Sharma. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತ ಮತ್ತು ಪಾಕ್ ನಡುವಿನ ಏಷ್ಯಾ ಕಪ್ನ ಸೂಪರ್ ಫೋರ್ನ ಹೈ ವೋಲ್ಟೇಜ್ ಪಂದ್ಯ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಏಷ್ಯಾ ಕಪ್ನ ಸೂಪರ್ ಫೋರ್ ಪಂದ್ಯದಲ್ಲಿ ನಿನ್ನೆ ಭಾರತ ಮತ್ತು ಪಾಕ್ ತಂಡಗಳು ಮುಖಾಮುಖಿಯಾಗಿದ್ದವು ಸ್ನೇಹಿತರೆ. ಈ ಹೈ ವೋಲ್ಟೇಜ್ ಪಂದ್ಯದಲ್ಲಿ ಮತ್ತೊಮ್ಮೆ Team india ಜಯದ ನಗೆ ಬೀರಿದೆ. ದುಬೈ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಬದ್ಧ ವೈರಿಗಳ ಕಾಳಗದಲ್ಲಿ Team india ಕೊನೆಗೂ ಆರು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ಇಲ್ಲಿವರೆಗೂ ಕೂಡ ಏಷ್ಯಾ ಕಪ್ನಲ್ಲಿ ಅನ್ಡಿಫಿಟೆಡ್ ತಂಡವಾಗಿ Team india ಗುರುತಿಸಿಕೊಳ್ಳುತ್ತಿದೆ ಸ್ನೇಹಿತರೆ. ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ Team india ತಂಡದ ನಾಯಕ Suryakumar Yadav ಮೊದಲು ಬೌಲಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ ಸ್ನೇಹಿತರೆ. ಅದರಲ್ಲಿಯೂ ಪ್ಲೇಯಿಂಗ್ ಲೆವೆನ್ ನಲ್ಲಿ ಎರಡು ಚೇಂಜ್ಗಳನ್ನ ಮಾಡಿಕೊಂಡು Team india ಇಂದಿನ ಪಂದ್ಯದಲ್ಲಿ ಕಣಕ್ಕಿಳಿದಿರುತ್ತದೆ. ಅದರಂತೆ ಇನ್ನಿಂಗ್ಸ್ ಆರಂಭಿಸಿದ ಪಾಕಿಸ್ತಾನ ತಂಡ ಉತ್ತಮ ಆರಂಭವನ್ನೇನು ಪಡೆದುಕೊಂಡಿರಲಿಲ್ಲ. ಫಖರ್ ಜಮಾನ್ ಹದಿನೈದು ರನ್ ಬಾರಿಸಿದ್ದ ವೇಳೆ ಹಾರ್ದಿಕ್ ಪಾಂಡ್ಯರವರಿಗೆ ಮೊದಲನೇ ಬಲಿಯಾದರು ಸ್ನೇಹಿತರೆ. ಅದಾದ ಬಳಿಕ ಖಾನ್ ಮತ್ತು ಸೈಮ್ ಅಯೂಬ್ ರವರು ತಂಡಕ್ಕೆ ಎಪ್ಪತ್ತೆರಡು ರನ್ಗಳ ಜೊತೆ ಆಟವನ್ನು ಆಡುವ ಮೂಲಕ ಟೀಮ್ ಇಂಡಿಯಾಗೆ ಕೊಂಚ ಪ್ರತಿರೋಧವನ್ನ ತೋರಿದರು ಸ್ನೇಹಿತರೆ. ಈ ವೇಳೆ ಸೈಮ್ ಅಯೂಬ್ ರವರು ಕೇವಲ ಇಪ್ಪತ್ತೊಂದು ರನ್ ಕಲೆ ಹಾಕಿ Shivam Dubey ರವರ ಬೌಲಿಂಗ್ನಲ್ಲಿ ವಿಕೆಟ್ ಒಪ್ಪಿಸಿದರು. ಈ ಮುಖೇನವಾಗಿ ಪಾಕ್ ತಂಡಕ್ಕೆ ಎರಡನೇ ಹೊಡೆತವನ್ನ ನೀಡಿದರು. ಅದಾದ ಬಳಿಕ ಹುಸೇನ್ ತಲಾತ್ ರವರು ಕೂಡ ಹತ್ತು ರನ್ಗಳಿಗೆ ಪೆವಿಲಿಯನ್ ಹಾದಿ ಹಿಡಿದರು. ಆದಾಗ್ಯೂ ಮತ್ತೊಂದು ಕಡೆ ಆರಂಭಿಕ ಆಟಗಾರ ಫರ್ಹಾನ್ ರವರು ಸಿಡಿಲಬ್ಬರದ ಆಟವನ್ನ ಮುಂದುವರಿಸಿದರು ಸ್ನೇಹಿತರೆ. ಈ ಮಧ್ಯೆ ಮೊಹಮ್ಮದ್ ನವಾಜ್ ಇಪ್ಪತ್ತೊಂದು ರನ್ ಬಾರಿಸಿ ಪೆವಿಲಿಯನ್ ಸೇರಿಕೊಂಡರು. ಆದಾಗ್ಯೂ ಕೊನೆಗೂ ಫರ್ಹಾನ್ ರವರು Team india ವಿರುದ್ಧ ಆಕರ್ಷಕ ಅರ್ಧಶತಕ ಸಿಡಿಸಿ ಪಾಕ್ ತಂಡದ ಮೊತ್ತವನ್ನ ನೂರು ರನ್ಗಳ ಗಡಿ ದಾಟಿಸಿದರು. ಅಂತಿಮವಾಗಿ ಸಾಹಿಬ್ಜಾದಾ ಫರ್ಹಾನ್ ರವರು ನಲವತ್ತೈದು ಎಸೆತಗಳನ್ನು ಎದುರಿಸಿ ಮೂರು ಸಿಕ್ಸ್ ಹಾಗೂ ಐದು ಫೋರ್ಗಳೊಂದಿಗೆ ಐವತ್ತೆಂಟು ರನ್ ಬಾರಿಸಿದ್ದ ವೇಳೆ Shivam Dubey ರವರಿಗೆ ಎರಡನೇ ಬಲಿಯಾದರು ಸ್ನೇಹಿತರೆ. ಕೊನೆ ಹಂತದಲ್ಲಿ ಉತ್ತಮ ಆಟವಾಡಿದ ಅರ್ಷ್ರಫ್ ರವರು ಇಪ್ಪತ್ತು ರನ್ ಬಾರಿಸಿ ತಂಡದ ಮೊತ್ತವನ್ನು ನೂರ ಎಪ್ಪತ್ತು ರನ್ಗಳ ಗಡಿ ದಾಟಿಸಿದರು ಸ್ನೇಹಿತರೆ. ಈ ಮುಖೇನವಾಗಿ ಪಾಕ್ ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ನೂರ ಎಪ್ಪತ್ತೊಂದು ರನ್ ಕಲೆ ಹಾಕಿತು. ಇತ್ತ Team india ತಂಡದ ಪರ Shivam Dubey ಎರಡು, ಕುಲ್ದೀಪ್ ಯಾದವ್ ಮತ್ತು ಹಾರ್ದಿಕ್ ಪಾಂಡ್ಯ ತಲಾ ಒಂದೊಂದು ವಿಕೆಟ್ ಪಡೆದುಕೊಂಡರು. ಇನ್ನು ಪಂದ್ಯ ಗೆಲ್ಲಲು ನೂರ ಎಪ್ಪತ್ತೆರಡು ರನ್ಗಳ ಗುರಿಯನ್ನು ಬೆನ್ನಟ್ಟಿದಂತಹ ಟೀಮ್ ಇಂಡಿಯಾವು ಭರ್ಜರಿ ಆರಂಭವನ್ನ ಪಡೆದುಕೊಳ್ಳುತ್ತದೆ. ಟೀಮ್ ಇಂಡಿಯಾದ ಜೆಂಜಿ ಆಟಗಾರರೆಂದು ಗುರುತಿಸಿಕೊಂಡಿದ್ದ Abhishek Sharma ಮತ್ತು Shubman Gill ಇಡೀ ಪಾಕ್ ತಂಡದ ಬೌಲಿಂಗ್ ಅಟ್ಯಾಕ್ ಅನ್ನ ಧೂಳಿಪಟ ಮಾಡಿದರು. ಅಕ್ಷರಶಃ ಧೂಳಿಪಟ. ಅದರಲ್ಲಿಯೂ Shubman Gill ಪಾಕ್ನ ಪ್ರತಿಯೊಬ್ಬ ಬೌಲರ್ಗಳನ್ನ ಕೂಡ ಬೆಂಡೆತ್ತಿದರು. ಇನ್ನು ಅಭಿಷೇಕ್ ಶರ್ಮಾರಂತೂ ತಮ್ಮ ಸ್ಟೈಲಿಶ್ ಹಾಗೂ ಅದೇ ಅಗ್ರೆಸಿವ್ ಮೂಡ್ನಲ್ಲಿ ಪಾಕಿಸ್ತಾನದ ಬೌಲರ್ ವಿರುದ್ಧ ತಮ್ಮ ಕೆಚ್ಚೆದೆಯ ಆಟವನ್ನು ಪ್ರದರ್ಶಿಸಿದರು. ಇದರೊಂದಿಗೆ ಈ ಇಬ್ಬರು ಮೊದಲ ವಿಕೆಟ್ಗೆ ನೂರು ರನ್ಗಳ ಪಾರ್ಟ್ನರ್ಶಿಪ್ ಹಂಚಿಕೊಳ್ಳುವ ಮೂಲಕ ಟೀಮ್ ಇಂಡಿಯಾಗೆ ಗೆಲುವಿನ ಭದ್ರ ಬುನಾದಿಯನ್ನ ಹಾಕಿಕೊಟ್ಟರು. ಆದಾಗ್ಯೂ ಈ ಹಂತದಲ್ಲಿ Shubman Gill ನಲವತ್ತೇಳು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಅದಾದ ಬಳಿಕ Suryakumar Yadav ಡಕ್ಔಟ್ ಆದರು. ಆದಾಗ್ಯೂ ಸಂಜು ಸ್ಯಾಮ್ಸನ್ ಮತ್ತೊಮ್ಮೆ ವಿಫಲತೆಯನ್ನ ಕಂಡು ಹದಿಮೂರು ರನ್ಗಳಿಗೆ ಪೆವಿಲಿಯನ್ ಹಾದಿ ಹಿಡಿದರು. ಈ ಮಧ್ಯೆ ತಮ್ಮ ಅದ್ಭುತ ಆಟ ಪ್ರದರ್ಶಿಸಿದ Abhishek Sharma ಮೂವತ್ತೊಂಬತ್ತು ಎಸೆತಗಳಿಂದ ನೂರ ಎಂಬತ್ತೊಂಬತ್ತರ ಸ್ಟ್ರೈಕ್ ರೇಟ್ನಲ್ಲಿ ಎಪ್ಪತ್ನಾಲ್ಕು ರನ್ಗಳ ಅದ್ಭುತ ಹಾಗೂ ಮೆಮೊರಬಲ್ ಇನ್ನಿಂಗ್ಸ್ ಆಡಿ ಪೆವಿಲಿಯನ್ ಸೇರಿಕೊಂಡರು. ಆಗಾಗಲೇ ಭಾರತದ ಗೆಲುವು ಖಚಿತವಾಗಿತ್ತು. ಆದಾಗ್ಯೂ ಕೊನೆ ಹಂತದಲ್ಲಿ ಹಾರ್ದಿಕ್ ಪಾಂಡ್ಯ ಏಳು ರನ್ ಹಾಗೂ Tilak Varma ಅಜೇಯ ಮೂವತ್ತು ರನ್ ಬಾರಿಸಿ ತಂಡವನ್ನ ನಿಗದಿತ ಟಾರ್ಗೆಟ್ ಅನ್ನು ಹದಿನೆಂಟು ಪಾಯಿಂಟ್ ಐದು ಓವರ್ಗಳಲ್ಲಿ ಚೇಸ್ ಮಾಡುವ ಹಾಗೆ ನೋಡಿಕೊಂಡರು. ಸ್ನೇಹಿತರೆ, ಇದರೊಂದಿಗೆ Team india ನಿಗದಿತ ಟಾರ್ಗೆಟ್ ಅನ್ನ ಹದಿನೆಂಟು ಪಾಯಿಂಟ್ ಐದು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ಕಳೆದುಕೊಂಡು ಟಾರ್ಗೆಟ್ ಅನ್ನ ಸುಲಭವಾಗಿ ಚೇಸ್ ಮಾಡಿತು.